renukaswamy ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಗಂಟೆಗೊಂದು ತಿರುವುಗಳು ಸಿಗಕ್ಕೆ ಶುರುವಾಗಿದೆ. ಮೊದಲು ಆರು ಜನ ಇದ್ದರು, ಬರೀ ಮೂರೇ ಜನ ಇದ್ದರು, ಆಮೇಲೆ ಅದು ಹನ್ನೊಂದಾಯಿತು, ಈಗ ಹೆಚ್ಚು ಕಡಿಮೆ ಹದಿನೇಳು ಜನ ದಾಟ್ತಾ ಇದೆ. ಹದಿನೇಳು ಜನ ದಾಟ್ತಾ ಇದೆ ಈ ಒಂದು ಕೊಲೆ ಕೇಸ್. ಬಗೆದಷ್ಟು ಕೂಡ ಈ ಒಂದು ಕೊಲೆಯ ಜಾಲ ಬಿಚ್ಕೊಂಡು ಬಿಚ್ಕೊಂಡು ಹೋಗ್ತಾ ಇದೆ. renukaswamy ಕೇಸ್ನಲ್ಲಿ ಪವಿತ್ರ ಗೌಡನೇ ಯಾಕೆ ಎ ಒನ್? ಯಾರಿಗಾದ್ರೂ ಆಶ್ಚರ್ಯ ಆಗತ್ತಿದ್ದು, Pavithra Gowda ಹೊಡೆದ್ಬಿಟ್ಟಿರ್ತಾಳ, ಸಾಯಿಸ್ಬಿಟ್ಟಿರ್ತಾಳ ಅಂತ ಒಂದು ಅನುಮಾನ ಇರುತ್ತೆ. ಆದರೆ ಎ ಒನ್ ಯಾಕೆ ಅಂತ ಹೇಳಿದ್ರೆ, Pavithra Gowda Pavithra Gowda ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಎ ಒನ್ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಪವಿತ್ರ ಗೌಡನೂ ಹೊಡೆದ್ಲಾ ಇಲ್ವಾ ಗೊತ್ತಿಲ್ಲ, ಆ ಏಟಿಗೆ ಸತ್ಲ ಸತ್ನ ಅವನು ಸತ್ತಿಲ್ವಾ ಗೊತ್ತಿಲ್ಲ. ಆದರೂ Pavithra Gowda ಮೊದಲ ಆರೋಪಿ ಯಾಕೆ ಅಂತ ಹೇಳಿದ್ರೆ, ಇಡೀ ಕೇಸ್ಗೆ ಪವಿತ್ರ ಗೌಡಗೆ ಬಂದಂಥ ಒಂದು ಕಮೆಂಟೇ ಸಾಕ್ಷಿ. ಆ ಕಮೆಂಟಿಂದನೇ ಇಡೀ ಒಂದು murder case ಓಪನ್ ಆಗಿರೋದು. ದರ್ಶನ್ಗೆ ಹೇಳದೆ ಸಾವಿನ ಬಲೆ ಹೆಣೆದಿರೋದೇ ಪವಿತ್ರ ಅಂತ ಮಾತಾಡ್ತಾರೆ. ಕಿಡ್ನ್ಯಾಪ್ ಮಾಡಿಸ್ಬೇಕು, ಕರ್ಕೊಂಡು ಬರಬೇಕು, ಇವನೇ ಅಂತ ಹೇಳಬೇಕು, ಪ್ರವೋಕ್ ಮಾಡಬೇಕು, ಅವನಿಗೆ ಹೊಡೆಸ್ಬೇಕು, ಕಣ್ಣು ಮುಂದೆ ಅವನು ಗೋಗರಿಯೋದನ್ನು, ಬೇಡ್ಕೊಳ್ಳೋದನ್ನು, ಚೀರಾಡೋದನ್ನು ನೋಡಬೇಕು, ಇಂಥ ಹೆಬ್ಬಯಕೆಗಳು ಇದ್ದಿರಲಿಕ್ಕೂ ಸಾಕು. ಪಿ ಎ ಪವನ್, ಈ ಪವಿತ್ರ ಗೌಡಗೆ ಪಿ ಎ ಅಂತ ಒಬ್ಬ ಪವನ್ ಇರ್ತಾನೆ. ಈ ಪವನನನ್ನು ಯೂಸ್ ಮಾಡಿಕೊಂಡು ಈ ರೇಣುಕಾಸ್ವಾಮಿಗೆ ಖೆಡ್ಡ ತೋಡಿದ್ದೇ Pavithra Gowda ಅಂತ ಮೊದಲ ಪ್ರಬಲ ಆರೋಪ. Pavithra Gowda ಯಾಕೆ ಎ ಒನ್ ಆಗ್ತಾಳಿಲ್ಲಿ ಅಂತ ಹೇಳಿದ್ರೆ, ಮೊದಲು Pavithra Gowda ಇನ್ಸ್ಟಾಗ್ರಾಮ್ಗೆ ಬಂದಿರೋದು ಈ ರೇಣುಕಾಸ್ವಾಮಿಯ ಮೆಸೇಜು. ಕೆಟ್ಟದಾಗಿ ಒಂದು ಕಮೆಂಟ್ ಬಂತು. ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಜೊತೆಗೆ renukaswamy ವಾಕ್ಸಮರ ಶುರು ಮಾಡ್ಕೊಳ್ತಾನೆ. ವಾಕ್ಸಮರ ಜೋರಾದ ಮೇಲೆ ಅಶ್ಲೀಲವಾಗಿ renukaswamy ಬೈತಾನೆ. ಇದ್ಯಾವುದೇ ವಿಚಾರವನ್ನು Pavithra Gowda ದರ್ಶನ್ಗೆ ತಿಳಿಸಿಲ್ಲ ಮೊದಲಿಗೆ. ಆಮೇಲೆ ಏನಾಗುತ್ತೆ, ತಿಳಿಸಲೇಬೇಕಾಗತ್ತೆ. ಆವಾಗ ತಿಳಿಸಿದ್ದು Pavithra Gowda. ತನ್ನ ಪಿ ಎ ಪವನ್ಗೆ ತನ್ನ ಪಿ ಎ ಪವನ್ಗೆ ರೇಣುಕಾಸ್ವಾಮಿಯನ್ನು ಟ್ರ್ಯಾಕ್ ಮಾಡೋದಕ್ಕೆ ಪವಿತ್ರ ಸೂಚನೆ ಕೊಡ್ತಾಳೆ. ನಕಲಿ ಇನ್ಸ್ಟಾಗ್ರಾಮ್ ಖಾತೆಯನ್ನು ಓಪನ್ ಮಾಡಿಸಿದ್ದು ಇದೇ Pavithra Gowda. ನಕಲಿ ಖಾತೆ ಮೂಲಕ ಚಾಟ್ ಮಾಡಿಸಿ ರೇಣುಕಾಸ್ವಾಮಿಯ ಫುಲ್ ಡೀಟೇಲ್ಸನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ತಾಳೆ. ಈ renukaswamy ಯಾರು, ಇವನ ಫೋನ್ ನಂಬರ್ ಏನು, ಇವನು ಯಾವ ಊರು, ಎಲ್ಲಿರ್ತಾನೆ ಇವನು, ಇವನು ಸಿಗಬೇಕಲ್ಲ ನಮಗೆ, ಇವನು ಕರ್ಕೊಂಡು ಬರಬೇಕಲ್ಲ ನಮಗೆ ಅಂತ ಒಂದೇ ಒಂದು ಇಂಟೆನ್ಷನ್ನು. ನನಗೆ ಈ ಥರ ಹೇಳಿಬಿಟ್ಟಿದ್ದಾನೆ, ನನಗೆ ಪವಿತ್ರ ಗೌಡಾಗೆ ನನಗೆ ಈ ಥರ ಹೇಳಿಬಿಟ್ನಲ್ಲ ಅಂಥೇಳಿ ಸಹಜವಾಗಿ ಒಂದು ಈಗೋ ಒಂದು ಈಗೋ ನಾನತ್ವ, ಅಹಂ, ಅಹಂಕಾರ, ನನ್ನ ಬಿಟ್ಟರೆ ಇನ್ಯಾರಿಲ್ಲ, ನನ್ನ ಮುಂದೆ ಇನ್ಯಾರಾದರೂ ಮಾತಾಡಬಹುದಾ, ಇದೆಲ್ಲ ಇರುತ್ತೆ. ಕೆಲವೊಮ್ಮೆ ಈ ಖ್ಯಾತನಾಮರಿಗೋ ಖ್ಯಾತನಾಮರ ಗೆಳೆಯ ಗೆಳತಿಯರಿಗೋ ಇವೆಲ್ಲ ಇರ್ತವೆ. ನಮ್ಮ ಬಾಸ್ಗೆನಾ, ನನ್ನ ಬಾಸ್ಗೆ ಎಷ್ಟು ಕ್ಲೋಸ್ ಗೊತ್ತಾ, ನನ್ನ ರೈಟ್ ಹ್ಯಾಂಡ್ ಗೊತ್ತಾ, ನನ್ನ ಲೆಫ್ಟ್ ಹ್ಯಾಂಡ್ ಗೊತ್ತಾ, ನಾನು ಪಕ್ಕದಲ್ಲಿ ನಾನು ಕಾರ್ ಓಡಿಸ್ತೀನಿ ಗೊತ್ತಾ, ನಾನು ಹಿಂದೆನೇ ಕೂತಿರ್ತೀನಿ ಗೊತ್ತಾ, ನಾನು ತಂದ್ಕೊಟ್ರೆ ಊಟ ಮಾಡೋದು ಅವರು, ನಾನು ತಟ್ಟೆಗೆ ಹಾಕಿದ್ರೇ ಅವ್ರು ಫಸ್ಟ್ ಊಟ ಮಾಡೋದು, ನೀನು ಊಟ ಮಾಡ್ದ ಅಂತ ನಾನು ಕೇಳಿಬಿಟ್ರು ಗೊತ್ತಾ ಖುಷಿ, ಹೋಗಿದ್ದೇನೋ ಆರೋಗ್ಯ ಚೆನ್ನಾಗಿದ್ದೇನೋ ಅಂತ ಕೇಳಿಬಿಟ್ರು ಖುಷಿ, ನನಗೆ ಬೈಕ್ ಓಡಿಸೋರು ಗೊತ್ತಾ, ನನ್ನ ಬೈಕ್ ಮೇಲೆ ಅವರೇ ಸೈನ್ ಮಾಡಿದ್ದು ಫಸ್ಟು, ನನ್ನ ಕಾರಲ್ಲಿ ಬಂದು ಅವರೇ ಫಸ್ಟು ಸೈನ್ ಮಾಡಿದ್ದು, ಹೆಮ್ಮೆ, ಅಭಿಮಾನ. ಅಂದರೆ ಬೇರೆಯವ್ರಿಗಿಂತ ನಾನು ಮೇಲಿದ್ದೀನಿ ಅಂತ, ಬೇರೆ ಬಡಪಾಯಿ ಫ್ಯಾನ್ಗಳಿಗಿಂತ ನಾನು ಬಹಳ ಕ್ಲೋಸ್ ಇದ್ದೀನಿ, ನಾನು ದರ್ಶನ್ ಅವ್ರಿಗೆ ಇಷ್ಟೊಂದು ಹತ್ತಿರ, ನಾನು ಹೇಳಿದ್ರೆ ಮುಗಿದು ಹೋಯ್ತು ಇವನ ಕಥೆ ಅಂಥೇಳಿ ಒಂದು ವಿಕೃತ ಆಲೋಚನೆಗಳು, ಆನಂದಗಳು ಇರ್ತವೆ.
ಅದರೇನಾಗುತ್ತೆ, renukaswamy ಕೆಡ್ಡ ತೋಡ್ಬಿಡ್ತಾರೆ. ತೋಡ್ದಾದ್ಮೇಲೆ ದರ್ಶನ್ಗೆನೆ ಇವನು ಮಾಡಿದ್ದಂಥ ಅಶ್ಲೀಲ ಫೋಟೋ, ಕಳಿಸಿದಂಥ ಅಶ್ಲೀಲ ಫೋಟೋ ಕಮೆಂಟನ್ನು ತೋರಿಸ್ಬಿಡ್ತಾಳೆ ಪವಿತ್ರ ಅಂತ ಮಾಹಿತಿ. ಅಸಲಿ ವಿಷಯ ಮುಚ್ಚಿಟ್ಟು ಅಶ್ಲೀಲ ಫೋಟೋವನ್ನು ಮಾತ್ರ ತೋರಿಸಿರ್ತಾಳೆ Pavithra Gowda ಅಂತ ಮಾಹಿತಿ. darshan fans ಅಸೋಸಿಯೇಷನ್ ರಘುಗೆ ಸುಪಾರಿ ಕೊಡ್ತಾರೆ ದರ್ಶನ್ ಅಂತ, ಕರ್ಕೊಂಡು ಬನ್ನಿ ಅವನ್ನ ಅಂತ. ನಂತರ ರಾಘವೇಂದ್ರ ಜೊತೆಗೆ ಲಿಂಕೆ ಬರ್ತಾನೆ, ಬ ಬಂದಿರೋದು Pavithra Gowda. renukaswamy ಯನ್ನು ಕರ್ಕೊಂಡು ಬರೋದಕ್ಕೆ ಹೇಳಿದ್ದೆ Pavithra Gowda ಅಂತ. ಕಿಡ್ನ್ಯಾಪ್ ಮಾಡಿ ಕರ್ಕೊಂಡು ಬಂದು ಶೆಡ್ಡಲ್ಲಿ ಕೂಡ ಹಾಕ್ತಾರೆ. ಶೆಡ್ಗೆ ಬಂದ ಮೇಲೆ ಪವಿತ್ರ ಗೌಡನೇ ಮೊದಲು ಅವನಿಗೆ ಪೆಟ್ಟು ಕೊಟ್ಟಿದ್ದು ಅಂತ ಮಾಹಿತಿ ಇದೆ. ದರ್ಶನ್ ಹಲ್ಲೆ ಮಾಡಿದಾಗಲೂ ಕೂಡ ಇನ್ನೂ ಹೊಡಿ, ಅವನು ಬಿಡಬೇಡ ಅಂತ ಕೂಡ ಇದೇ Pavithra Gowda ಮಾತನಾಡಿದ್ದಳು ಅಂತ ಮಾಹಿತಿ. ಅವನು ನರ ಕಟ್ ಮಾಡಿಬಿಟ್ರು ಅಂತ ಬಾಡಿಗಾರ್ಡ್ಗಳಿಗೆ ಪವಿತ್ರ ಸೂಚನೆ ಬೇರೆ ಕೊಟ್ಟಿದ್ರಂತೆ. ಬಾಡಿಗಾರ್ಡ್ಗಳು ಹೊಡಿಬೇಕಾದ್ರೆ Pavithra Gowda ಎಂಜಾಯ್ ಮಾಡ್ತಾ ಇದ್ದಳು ಅಂತ ಕೂಡ ಒಂದು ನ್ಯೂಸ್ ಇದೆ. ಹಾಗಾಗಿ ಇಡೀ ಪ್ರಕರಣಕ್ಕೆ Pavithra Gowda ಇಲ್ಲಿ ಕಿಂಗ್ ಪಿನ್ ಅಂತ ಒಂದು ಮಾಹಿತಿ ಇದೆ, ಜೊತೆಗೆ ಎ ಒನ್ ಅಂತ. ಇದು ಒಂದು ಭಾಗನ.